ನಾನು ಹುಟ್ಟುತ್ತಾವಿಂದನೂ JDS ಮುಖಂಡ. ಆವಾಗಿಂದ JDS ಅಲ್ಲಿ ಬೆಳ್ಕೊಂಡ್ಬಂದಿದ್ದೀನಿ. ನಮ್ಮಪ್ಪ, ನಮ್ಮಮ್ಮ, ನಮ್ಮ ತಾತ ಅವ್ರ ಇವ್ರ ಗಂಟನೂ JDS ಅಲ್ಲೇ ಬೆಳೆದಿದ್ದೀವಿ. ಆದರೂ ನಾನು ಮುಸ್ಲಿಮ್ಸ್ ಆಗಿದ್ರು ಕೂಡ ನಾನು CN Manjunath ಅವರು JDS ಹಾಗೂ BJP ಮೈತ್ರಿ ಅಭ್ಯರ್ಥಿಯಾಗಿ ಮಂಜುನಾಥ್ ಅವ್ರಿಗೆ, ಡಾಕ್ಟರ್ CN Manjunath ಅವ್ರಿಗೆ ಗೆಲುವಿಗಾಗಿ ನಾನು ಮಹದೇಶ್ವರನ ಬೆಟ್ಟದಲ್ಲಿ CN Manjunath ಅವರು ಗೆದ್ದರೆ ಮುಡಿ ಕೊಡುತ್ತೇನೆ ಎಂದು ಹರಕೆ ಹೊತ್ತಿದ್ದೇನೆ. ಆದುದರಿಂದ ಅವರು ಗೆದ್ದಿದ್ದಾರೆ. ಅದಕ್ಕೋಸ್ಕರ ನನ್ನ ಅಕ್ಕಪಕ್ಕದಲ್ಲಿರುವುದೆಲ್ಲ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮ ಥರ ಇದ್ದೀವಿ ನಾವು. ಅದಕ್ಕೋಸ್ಕರ ನಾನು ಬಂದು ಮುಡಿ ಕೊಡಬೇಕು ಅಂತ ಹರಕೆ ಹೊತ್ಕೊಂಡಿದ್ದೀನಿ. ಮಹದೇಶ್ವರ ಬೆಟ್ಟದಲ್ಲಿ ಬಂದು ಮುಡಿಯನ್ನು ಕೊಟ್ಟಿದ್ದೇನೆ. ನನ್ನ ಹರಕೆಯನ್ನು ತೀರಿಸುತ್ತಿದ್ದೇನೆ.
ವಿಡಿಯೋ ಆಯ್ತಾ ಇದೆ, ಆಯ್ತಾಯ್ತಾ.
ಮಂಜುನಾಥ್ ಜೈ ಮಂಜಣ್ಣ, ಜೈ ಮಂಜಣ್ಣ, ಜೈ ಮಂಜಣ್ಣ.
ನೀವು ಹತ್ರದಿಂದ ಬೈಕು ಕೇಳಿಸ್ಬೇಕು ಸೌಂಡ್ ಅದು.
ನಾನು ಹುಟ್ಟುತ್ತಾವಿಂದನೂ JDS ಮುಖಂಡ. ಆವಾಗಿಂದ JDS ಅಲ್ಲಿ ಬೆಳ್ಕೊಂಡ್ಬಂದಿದ್ದೀನಿ. ನಮ್ಮಪ್ಪ, ನಮ್ಮಮ್ಮ, ನಮ್ಮ ತಾತ ಅವ್ರ ಇವ್ರ ಗಂಟನೂ JDS ಅಲ್ಲೇ ಬೆಳೆದಿದ್ದೀವಿ. ಆದರೂ ನಾನು ಮುಸ್ಲಿಮ್ಸ್ ಆಗಿದ್ರು ಕೂಡ ನಾನು CN Manjunath ಅವರು JDS ಹಾಗೂ BJP ಮೈತ್ರಿ ಅಭ್ಯರ್ಥಿಯಾಗಿ ಮಂಜುನಾಥ್ ಅವ್ರಿಗೆ, ಡಾಕ್ಟರ್ CN Manjunath ಅವ್ರಿಗೆ ಗೆಲುವಿಗಾಗಿ ನಾನು ಮಹದೇಶ್ವರನ ಬೆಟ್ಟದಲ್ಲಿ CN Manjunath ಅವರು ಗೆದ್ದರೆ ಮುಡಿ ಕೊಡುತ್ತೇನೆ ಎಂದು ಹರಕೆ ಹೊತ್ತಿದ್ದೇನೆ. ಆದುದರಿಂದ ಅವರು ಗೆದ್ದಿದ್ದಾರೆ. ಅದಕ್ಕೋಸ್ಕರ ನನ್ನ ಅಕ್ಕಪಕ್ಕದಲ್ಲಿರುವುದೆಲ್ಲ ಎಲ್ಲ ಹಿಂದೂ ಮುಸ್ಲಿಮ್ಸ್ ಎಲ್ಲ ಅಣ್ಣ ತಮ್ಮ ಥರ ಇದ್ದೀವಿ ನಾವು. ಅದಕ್ಕೋಸ್ಕರ ನಾನು ಬಂದು ಮುಡಿ ಕೊಡಬೇಕು ಅಂತ ಹರಕೆ ಹೊತ್ಕೊಂಡಿದ್ದೀನಿ. ಮಹದೇಶ್ವರ ಬೆಟ್ಟದಲ್ಲಿ ಬಂದು ಮುಡಿಯನ್ನು ಕೊಟ್ಟಿದ್ದೇನೆ. ನನ್ನ ಹರಕೆಯನ್ನು ತೀರಿಸುತ್ತಿದ್ದೇನೆ.
ವಿಡಿಯೋ ಆಯ್ತಾ ಇದೆ, ಆಯ್ತಾಯ್ತಾ.
ಮಂಜುನಾಥ್ ಜೈ ಮಂಜುನಾಥ.